ಗೆಳೆಯರೇ, ವಿಚಾರ ವಿಜಯಕ್ಕೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸ್ಥಳೀಯ ಸಂಸ್ಥೆಗಳು ಅಂದರೆ ಜನಸಾಮಾನ್ಯರ ನೈಜ ಸರ್ಕಾರವಾಗಿ ಆಳಲ್ಪಡುವ ಗ್ರಾಮೀಣ ವಿಧಾನಸಭೆ. ಗ್ರಾಮ ಪಂಚಾಯಿತಿ ಅಂದರೆ ಒಂದು ಗ್ರಾಮಕ್ಕೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ನೇರವಾಗಿ ಜನರಿಗೆ ಒದಗಿಸುವ ಕೇಂದ್ರ ಬಿಂದು. ಪ್ರತಿ ನಾನೂರು ಜನರಿಗೆ ಒಬ್ಬ ಜನಪ್ರತಿನಿಧಿಯನ್ನ ಆಯ್ಕೆ ಮಾಡುವ ಅಧಿಕಾರ ಜನಸಾಮಾನ್ಯರ ಕೈಯಲ್ಲಿದೆ. ಇದು ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿ ಮೂಲಕ ಪಂಚಾಯಿತಿಗಳಿಗೆ ಅವಕಾಶವನ್ನ ಕಲ್ಪಿಸಲಾಗಿದೆ. ರಾಜ್ಯದ ಕಂದಾಯ ತೆರಿಗೆಗಳಲ್ಲಿ ಶೇಕಡ ತೊಂಬತ್ತರಷ್ಟು ಗ್ರಾಮ ಪಂಚಾಯಿತಿಗಳಿಗೆ ಅನುದಾನವಾಗಿ ಸರ್ಕಾರ ನೀಡುತ್ತೆ. ಅದರಲ್ಲೂ ನಾವಾರಿಸೋ ಅಂದ್ರೆ ನಾವು ಆಯ್ಕೆ ಮಾಡೋ ಜನಪ್ರತಿನಿಧಿಗಳು ವಿದ್ಯಾವಂತರಾದರೆ ಎಷ್ಟೆಲ್ಲ ಲಾಭಗಳಿವೆ, ಎಷ್ಟೆಲ್ಲ ಕೆಲಸ ಕಾರ್ಯಗಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲೇ ನಡೆಯುತ್ತೆ, ಎಷ್ಟೆಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಅಭಿವೃದ್ಧಿ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಕ್ಕೂ ಮುಂಚೆ ಮೊದಲ ಬಾರಿ ನಿಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಬೆಂಬಲ ನೀಡಿ ಅಂತ ಹೇಳ್ತಾ, ಗೆಳೆಯರೇ, ನಾವು ಆಯ್ಕೆ ಮಾಡುವಂತಹ ಜನಪ್ರತಿನಿಧಿಗಳು ಒಬ್ಬ ಪ್ರಾಮಾಣಿಕ ವ್ಯಕ್ತಿಯಾಗಿ, ವಿದ್ಯಾವಂತರಾಗಿ, ಸಾಮಾಜಿಕ ಕಳಕಳಿಯುಳ್ಳಂತಹ ವ್ಯಕ್ತಿಯಾದರೆ ನಮಗೆ ಬೇಕಾದಂತಹ ಸೌಲಭ್ಯಗಳೆಲ್ಲವೂ ಕೂಡ ಉಚಿತವಾಗಿ ಮನೆಯ ಮುಂದೆಯೇ ಸಿಗುತ್ತದೆ. ಹಾಗಿದ್ರೆ ಆ ಸೌಲಭ್ಯಗಳೆಂಥದ್ದು ಅಂತ ಕೇಳ್ತೀರಾ? ಗ್ರಾಮೀಣ ಪ್ರದೇಶದ ಶುದ್ಧ ಕುಡಿಯುವ ನೀರಿನ ಘಟಕ, ಒಳಚರಂಡಿ ವ್ಯವಸ್ಥೆ, ಗ್ರಾಮೀಣ ರಸ್ತೆಗಳು, ಶಾಲಾ ಕಾಲೇಜುಗಳ ದುರಸ್ತಿ, ಶಿಕ್ಷಣಕ್ಕೆ ಒತ್ತು, ರಾಜ್ಯ ಸರ್ಕಾರ ಮಾಡುವ ಯೋಜನೆಗಳ ಅನುಷ್ಠಾನ, ಗ್ರಾಮೀಣ ನೈರ್ಮಲ್ಯ, ನಿರುದ್ಯೋಗ ಯುವಕ ಯುವತಿಯರಿಗೆ ಹಾಗೂ ಕೂಲಿ ಕಾರ್ಮಿಕರಿಗೆ ಉದ್ಯೋಗ ಕಲ್ಪಿಸುವುದು. ಅಂದ್ರೆ ಎಂಜಿ ನರೇಗಾ ಯೋಜನೆಯಡಿ ದಿನಕ್ಕೆ ಮುನ್ನೂರ ಎಪ್ಪತ್ತರಂತೆ ವರ್ಷದಲ್ಲಿ ನೂರು ದಿನಗಳ ಉದ್ಯೋಗ ನೀಡುವ ಮೂಲಕ ಗ್ರಾಮೀಣ ಅಭಿವೃದ್ಧಿಗೆ ಮೂಲಸೌಕರ್ಯಗಳಿಗೆ ಸಾಕ್ಷಿಯಾಗುವುದು ಹಾಗೂ ಅರಿವು ಯೋಜನೆ ಮೂಲಕ ಗ್ರಂಥಾಲಯಗಳನ್ನು ನಿರ್ಮಿಸಿ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಉತ್ತೇಜನ ನೀಡುವುದು, ಯುವಕರಿಗೆ ಹಲವು ಸರ್ಕಾರಿ ಯೋಜನೆಗಳ ಮೂಲಕ ತರಬೇತಿ ಕಾರ್ಯಕ್ರಮ ನಡೆಸುವುದು, ಸೇವಾ ಸಿಂಧು ಗ್ರಾಮ್ ಒನ್ ಕೇಂದ್ರಗಳ ಮೂಲಕ ಹಲವು ಆನ್ಲೈನ್ ಸೌಲಭ್ಯಗಳನ್ನು ಒದಗಿಸುವುದು. ಅಂದ್ರೆ ನಿಮ್ಮೆಲ್ಲರ ಆಧಾರ್ ಕಾರ್ಡ್, ಪಾನ್ ಕಾರ್ಡ್, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ವಾಸಸ್ಥಳ ದೃಢೀಕರಣ ಪತ್ರ, ಜನನ ಮತ್ತು ಮರಣ ಪ್ರಮಾಣ ಪತ್ರ, ಹೈನುಗಾರಿಕೆ ಮತ್ತು ಕುರಿ ಸಾಗಾಣಿಕೆಗೆ ಸಹಾಯಧನ, ನೀವು ವಾಸಿಸುವ ಮನೆಗಳಿಗೆ ಕಂದಾಯ ವಸೂಲಿ, ಈ ಸೊತ್ತು ವಿತರಣೆ, ಗಂಗಾ ಕಲ್ಯಾಣ ಮೂಲಕ ಬೋರ್ವೆಲ್ ಕೊರೆಸುವುದು ಹಾಗೂ ವಸತಿ ಯೋಜನೆಗಳ ಮೂಲಕ ಉಚಿತ ನಿವೇಶನಗಳನ್ನು ಕಟ್ಟಿಸುವುದು, ಗುಡಿ ಕೈಗಾರಿಕೆಗಳ ಉತ್ತೇಜನ, ಸಣ್ಣ ವ್ಯಾಪಾರಿಗಳ ಸಾಲ ಸೌಲಭ್ಯ, ಆರ್ ಟಿ ಸಿ ಬೆಳೆ ಪ್ರಮಾಣ ಪತ್ರಗಳನ್ನು ವಿತರಿಸುವುದು, ಸಾರ್ವಜನಿಕ ಸ್ಥಳಗಳ ರಕ್ಷಣೆ, ಪಂಚಾಯಿತಿ ವ್ಯಾಪ್ತಿಯ ಆಸ್ತಿಗಳಿಗೆ ಹಕ್ಕುಪತ್ರ ವಿತರಣೆ, ಪ್ರಕೃತಿ ವಿಕೋಪದಿಂದಾದ ನಷ್ಟಗಳಿಗೆ ಪರಿಹಾರ ಒದಗಿಸುವುದು, ಬೀದಿಗಳ ಡಾಂಬರೀಕರಣ, ಹೀಗೆ ನೂರಾರು ಗ್ರಾಮೀಣ ಮಟ್ಟದ ಅಭಿವೃದ್ಧಿಗಳಿಗೆ ಸಾಕ್ಷಿಯಾಗೋದು ಅಂದ್ರೆ ಗ್ರಾಮ ಪಂಚಾಯಿತಿ. ನೆನಪಿರ್ಲಿ ಸ್ನೇಹಿತರೆ, ಇದೆಲ್ಲವೂ ಗ್ರಾಮ ಪಂಚಾಯಿತಿಯಿಂದ ಉಚಿತವಾಗಿ ಲಭ್ಯವಿರುವ ಸೌಲಭ್ಯಗಳು. ಆದರೆ ಇವುಗಳಲ್ಲಿ ಯಾವುದು ನಮ್ಮನ್ನ ಉಚಿತವಾಗಿ ತಲುಪಿದೆ ಅನ್ನೋದನ್ನ ಯೋಚನೆ ಮಾಡಬೇಕಾಗಿದೆ. ನಮ್ಮ ಗ್ರಾಮಗಳು ಎಷ್ಟೆಲ್ಲ ಅಭಿವೃದ್ಧಿ ಆಗಿದೆ ಅನ್ನೋದನ್ನ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕಾಗುತ್ತೆ. ಗೆಳೆಯರೇ, ವರ್ಷಕ್ಕೆ ಸುಮಾರು ನಾನೂರರಿಂದ ಐನೂರು ಕೋಟಿ ರು ಅನುದಾನಗಳನ್ನ ರಾಜ್ಯ ಸರ್ಕಾರ ಪ್ರತಿಯೊಂದು ಗ್ರಾಮದ ಉದ್ಧಾರಕ್ಕಾಗಿ ಗ್ರಾಮ ಪಂಚಾಯಿತಿಗಳಿಗೆ ನೀಡುತ್ತೆ. ಅದೇ ತರಹ ವರ್ಷಕ್ಕೆ ಹತ್ತು ಲಕ್ಷ ರು ಹೆಚ್ಚಿನ ಅನುದಾನವನ್ನ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸರ್ಕಾರದ ಬೊಕ್ಕಸೆಯಿಂದ, ಅಂದ್ರೆ ನಮ್ಮ ನಿಮ್ಮೆಲ್ಲರ ತೆರಿಗೆಗಳ ಅನುದಾನಗಳಿಂದ ಪಂಚಾಯಿತಿಗಳನ್ನ ತಲುಪುತ್ತವೆ. ಆದರೆ ನಮ್ಮ ಗ್ರಾಮೀಣ ಪ್ರದೇಶಗಳು ಸ್ವತಂತ್ರಗೊಂಡು ಎಪ್ಪತ್ತೆಂಟು ವರ್ಷಗಳಾದರೂ ಕೂಡ ಸೌಲಭ್ಯ ವಂಚಿತ ಗ್ರಾಮಗಳೇ ವಿನಃ ಅಭಿವೃದ್ಧಿ ಹೊಂದಿದ ಗ್ರಾಮಗಳ ಸಂಖ್ಯೆ ಕಡಿಮೆ. ಯಾಕಂದ್ರೆ ವಿದ್ಯಾವಂತರಾಗಿರೋ ನಾವು ನೀವೆಲ್ಲ ಅವಿದ್ಯಾವಂತರನ್ನ, ಭ್ರಷ್ಟರನ್ನ ಆಯ್ಕೆ ಮಾಡ್ತಾ ಇರತಕ್ಕಂಥದ್ದು ಒಂದು ಕಡೆಯಾದ್ರೆ, ವಿದ್ಯಾವಂತರೆಲ್ಲರೂ ಕೂಡ ಭ್ರಷ್ಟರಾಗಿರುವುದು ಇನ್ನೊಂದು ಕಡೆಯ ಮೂಲ ಕಾರಣವಾಗಿದೆ. ಪಂಚತಂತ್ರ ಆ್ಯಪ್ ಮೂಲಕ ನಿಮ್ಮ ಗ್ರಾಮ ಪಂಚಾಯಿತಿ, ಅದರಲ್ಲೂ ನಿಮ್ಮ ಗ್ರಾಮಕ್ಕೆ ಎಷ್ಟು ಅನುದಾನಗಳು ನಿಮ್ಮನ್ನ ತಲುಪಿದೆ ಅನ್ನೋದನ್ನ ನೀವೇ ನೋಡಬಹುದು. ಆದರೆ ನಾವೆಲ್ಲ ಮಾಡೋದು ಆ ವಿಚಾರ ನಮಗ್ಯಾಕೆ ಅನ್ನೋ ಬೇಜವಾಬ್ದಾರಿ ಮಾತುಗಳನ್ನಷ್ಟೇ ವಿನಃ ನಾವು ಆಯ್ಕೆ ಮಾಡಿದ ಸದಸ್ಯರನ್ನಾಗಲಿ, ಅಧ್ಯಕ್ಷರನ್ನಾಗಲಿ ಅಥವಾ ಅಧಿಕಾರಿಗಳನ್ನಾಗಲಿ ಪ್ರಶ್ನೆ ಮಾಡುವ ಸೌಜನ್ಯಗಳನ್ನೇ ಮರೆತು ನಾವು ನೀವುಗಳು ಕೂಡ ಒಂದು ರೀತಿಯ ಭ್ರಷ್ಟರಾಗ್ಬಿಟ್ಟಿದ್ದೀವಿ ಅನ್ನೋದಕ್ಕೆ ಗ್ರಾಮೀಣ ಪ್ರದೇಶದ ಚೆಹರೆಗಳೇ ಹೇಳ್ತಾವೆ ಅಲ್ವಾ? ಅದಷ್ಟೇ ಅಲ್ಲ ಸ್ನೇಹಿತರೆ, ಎಂ ಜಿ ನರೇಗಾದ ಮೂಲಕ ವರ್ಷಕ್ಕೆ ನೂರು ದಿನಗಳ ಕಾಲ ಉದ್ಯೋಗ ಸೃಷ್ಟಿ ಮಾಡಿ ಜನಸಾಮಾನ್ಯರಿಗೆ ನೀಡುವುದು ಗ್ರಾಮ ಪಂಚಾಯಿತಿಯ ಕರ್ತವ್ಯ. ಹಾಗೂ ಗ್ರಾಮೀಣ ಅಭಿವೃದ್ಧಿಗೆ ಮೂಲ ಸೌಕರ್ಯಗಳಿಗೆ ನಾವು ನೀವು ಶ್ರಮ ಪಡುವುದು ಸಹ ನಮ್ಮ ನಿಮ್ಮೆಲ್ಲರ ಕರ್ತವ್ಯಗಳೇ ವಿನಃ ಸರ್ಕಾರ ಕೊಡುವ ಅನುದಾನಗಳ ದುರುಪಯೋಗಕ್ಕೆ ನಾವು ನೀವುಗಳೇ ಒಂದು ರೀತಿಯ ಕಾರಣೀಭೂತರಲ್ವಾ? ನಾವು ಪ್ರಶ್ನೆ ಮಾಡಿ ಕೇಳಿದ್ರೆ ಸಂಬಂಧ ನಿಷ್ಠೂರತೆ, ಜನಪ್ರತಿನಿಧಿಗಳ ಟಾರ್ಗೆಟ್ ಅಂತ ನಮಗ್ ನಾವೇ ಬೇಲಿ ಹಾಕೊಂಡಿದ್ದೇವೆ. ಆದರೆ ಅನುದಾನ ವಿಚಾರವಾಗಿ, ಅಭಿವೃದ್ಧಿ ವಿಚಾರವಾಗಿ ನೀವು ಕಟ್ಟುವ ತೆರಿಗೆಗಳ ಶ್ರಮಕ್ಕಾಗಿ ನೀವೆಲ್ಲ ಪ್ರಶ್ನೆ ಮಾಡಲೇಬೇಕಲ್ವಾ? ವಿದ್ಯಾವಂತರನ್ನ ಆಯ್ಕೆ ಮಾಡಬೇಕಲ್ವಾ? ಪಕ್ಷದ ಗುಲಾಮರಾಗಿಯೋ, ಸಂಬಂಧದ ಬೇಲಿಗಳಲ್ಲೋ, ಜಾತಿಯ ಬಂಧನಗಳಲ್ಲೋ, ಪ್ರತಿಷ್ಠೆಯ ಪ್ರಶ್ನೆಗಳಾಗೋ ಜೀವನ ಸಾಗಿಸೋ ನಾವು ನೀವುಗಳು ಅವರು ಐದು ವರ್ಷ ಏನು ಮಾಡಲಿಲ್ಲ, ನಮ್ಮೂರು ಇದ್ದಂಗೆ ಇದೆ, ಸರ್ಕಾರ ಸರಿಯಿಲ್ಲ ಅನ್ನೋ ಮಾತುಗಳನ್ನ ಬಿಟ್ರೆ ನಮ್ಮ ಹಕ್ಕು ನಮ್ಮ ಕರ್ತವ್ಯಗಳನ್ನ ಮರ್ತು ಬಿಡ್ತೀವಿ ಅನ್ನೋದೇ ಅಲ್ವಾ ವಿಪರ್ಯಾಸ ಅಂದ್ರೆ. ನಿಮ್ಮ ಗ್ರಾಮ ಉದ್ಧಾರ ಮಾಡ್ತೀನಿ, ಊರು ಬದಲಾಯಿಸ್ತೀನಿ ಅಂತ ಬಂದವರನ್ನ ಯಾವುದೋ ಸಂಬಂಧಕ್ಕೋ ಬಿರಿಯಾನಿಗೋ ಸಾರಾಯಿಗೋ ಮತ ಹಾಕಿ ಗೆಲ್ಸಿರ್ತೀವಿ. ಆದ್ರೆ ಅವರಷ್ಟೇ ಬದಲಾಗ್ತಾರೆ, ಊರ್ ಮಾತ್ರ ಹಾಗೇ ಇರುತ್ತೆ ಅನ್ನೋದನ್ನ ನಾವಿಲ್ಲಿ ಮರೆಯೋ ಹಾಗಿಲ್ಲ. ಆದ್ದರಿಂದ ಈ ಬಾರಿಯ ಗ್ರಾಮ ಪಂಚಾಯಿತಿ ಚುನಾವಣೆಗಳಲ್ಲಿ ಯುವಕರು, ವಿದ್ಯಾವಂತರು, ಸಾಮಾಜಿಕ ಕಳಕಳಿ ಉಳ್ಳಂತಹ ವ್ಯಕ್ತಿಗಳು ಚುನಾವಣೆಗಳಿಗೆ ಬಂದ್ರೆ ಅವರನ್ನ ಸ್ವಾಗತಿಸಿ, ಬೆಂಬಲಿಸಿ ಗ್ರಾಮೀಣ ಮಟ್ಟದ ಅಭಿವೃದ್ಧಿಯ ಜೊತೆಗೆ ಪಂಚಾಯಿತಿಗಳ ಮೂಲ ಸೌಲಭ್ಯಗಳನ್ನ ಉಚಿತವಾಗಿ ನೀವು ಸಹ ಪಡೆದುಕೊಳ್ಳಿ. ಇಲ್ಲವಾದರೆ ಒಂದು ಕುಟುಂಬದ ಗುಲಾಮರಾಗಿಯೋ ಅಥವಾ ಪಕ್ಷದ ಗುಲಾಮರಾಗಿಯೋ ಇದ್ದು ಅವರನ್ನ ಮಾತ್ರ ಬದಲಾವಣೆ ಮಾಡೋ ಕೆಲಸ ಆಗ್ಬಿಡುತ್ತೆ. ಸ್ನೇಹಿತರೆ, ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲೇ ಇಷ್ಟೊಂದು ಅನುದಾನಗಳು, ಇಷ್ಟೊಂದು ಸೌಲಭ್ಯಗಳಿರಬೇಕಾದ್ರೆ ಎಂ ಎಲ್ ಎ, ಎಂ ಪಿಗಳ ಬಳಿ ಎಷ್ಟೆಲ್ಲ ಇರಬಹುದು ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಸದೃಢ ಯುವಕರಿಗೆ, ವಿದ್ಯಾವಂತರಿಗೆ, ಪ್ರಶ್ನೆ ಮಾಡುವಂತಹ ಸೌಜನ್ಯವುಳ್ಳಂಥವರಿಗೆ ಬೆಂಬಲಿಸಿ ಅಂತ ಹೇಳ್ತಾ, ಮಾಹಿತಿ ಇಷ್ಟ ಆದರೆ ಒಂದು ಮೆಚ್ಚುಗೆ ನೀಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತಷ್ಟು ವಿಚಾರಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಪ್ರೀತಿಯ ಕನ್ನಡಿಗನ ನಮಸ್ಕಾರ.